ಪ್ರಿಯ ವೀಕ್ಷಕರೇ, ಇವತ್ತು ನಾವು ಶಿಕಾರಿಪುರ ತಾಲೂಕಿನ ಸಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಸಾಲೂರು ಗ್ರಾಮದಲ್ಲಿದ್ದೇವೆ. ಎಚ್ ಮಹೇಂದ್ರಪ್ಪ ಅವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಕೃಷಿ ಜೀವನದಲ್ಲಿ ಬಹುಬೆಳೆಯೊಂದಿಗೆ ತಮ್ಮ ಜೀವನ ನಡೆಸ್ತಾ ಸುಖ ಸಂಸಾರದೊಂದಿಗೆ ಸಾಲೂರು ಗ್ರಾಮದ ನಿವಾಸಿಯಾಗಿದ್ದಾರೆ. ಒಬ್ಬ ಕೃಷಿ ಜೀವನದಲ್ಲಿ ಯಶಸ್ಸು ಗಳಿಸಬೇಕಾದ್ರೆ ಬಹುಬೆಳೆ ಯಾವ ತರ ಆಯ್ಕೆ ಮಾಡಬೇಕು, ಯಾವುದಾದರೂ ಒಂದು ಬೆಳೆಯ ವಿಚಾರಧಾರೆ ಇಟ್ಕೊಂಡು ಮಾತಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾನು ಮಹೇಂದ್ರಪ್ಪರವರಿಗೆ ಆಹ್ವಾನಿಸ್ತಾ ಇದ್ದೇನೆ. ಅಣ್ಣ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಕೃಷಿಕರು
ಕೃಷಿ ಬದುಕಿನ ಚಟುವಟಿಕೆಗಳನ್ನು ನಿರಂತರವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಚಾನೆಲ್ಗೆ ಮೊಟ್ಟ ಮೊದಲ ಬಾರಿಗೆ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಸಹಭಾಗಿತ್ವ ಲೈಕ್ ಮತ್ತು ಶೇರ್ ಆಗಿರುತ್ತೆ.
ನಿಮ್ಮ ಪರಿಚಯ ನೀವು ಯಾವ ತರ ಮಾಡ್ಕೊಳಕ್ ಇಷ್ಟಪಡ್ತೀರಿ?
ಪರಿಚಯ ಅಂದರೆ ಈಗ ಸಾಲೂರು ವಾಸಿಯಾಗಿರೋದು. ನಂದು 80ರಲ್ಲಿ BA ಮುಗೀತು. ಅಲ್ಲಿಂದ ಈ ಕಡೆಗೆ ಕೃಷಿಕರಾಗಿ ಇದು ಮಾಡ್ತಾ ಇದ್ದೇವೆ.
ಕೃಷಿಕರಾಗಿ BA ಮುಗಿಸಿ ಕೃಷಿ ಮಾಡ್ತಾ ಇದ್ದೀರಿ ನೀವು.
ಹೌದು ಹೌದು ಹೌದು,
ವಿದ್ಯಾವಂತ ಕೃಷಿಕರು.
ಕೃಷಿಕರು.
ಎಷ್ಟು ಎಕರೆ ಜಮೀನಿದೆ ನಿಮ್ದು?
7 ಎಕರೆ ಜಮೀನಿದೆ ನಮ್ದು.
ಈ ಜಮೀನಲ್ಲಿ ಏನೇನ್ ಮಾಡ್ತಾ ಇದ್ದೀರಿ?
7 ಎಕರೆಯಲ್ಲಿ 6 ಎಕರೆಯಲ್ಲಿ ಅಡಿಕೆ ಬೆಳೀತಾ ಇದ್ದಾವೆ. ಆಮೇಲೆ ಶುಂಠಿ 1.5 ಎಕರೆನೂ ಮಾಡ್ತಾ ಇದ್ದಾವೆ. ಆಮೇಲೆ ಬೇರೆ ಜಮೀನಲ್ಲಿ ಸದ್ಯ ರಾಗಿ ಅದನ್ನು ಉಪಬೆಳೆ ಎಲ್ಲ ಮಾಡ್ತಾ ಇದ್ದಾವೆ.
ಅಡಿಕೆ, ರಾಗಿ, ಶುಂಠಿ, ಭತ್ತ 4 ಬೆಳೆಯಾಗಿ ಬೆಳೀತಾ ಇದ್ದೀರಿ.
ಶುಂಠಿ, ಭತ್ತ. ಭತ್ತ ಹೌದು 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 ಹೌದು.
ಮೂಲ ಬೆಳೆ ಯಾವುದು?
ಮೂಲ ಬೆಳೆ ಅಡಿಕೆ ಇವಾಗ.
ಅಡಿಕೆ ನಿಮ್ಮ ಮನೆಯ ಮೂಲ ಬೆಳೆ, ನಿಮ್ಮ ಕೃಷಿಯ ಮೂಲ ಬೆಳೆ ಅಡಿಕೆ ಆಗಿದೆ.
ಮನೆ ಅಡಿಕೆ ಅಡಿಕೆ ಹೌದು.
ನಿಮ್ಮ ಈ 4 ಬೆಳೆಯೊಳಗೆ ನಾನ್ ನಿಮಗೆ ಇವತ್ತು ಯಾವ್ದಾದ್ರು ಒಂದು ಬೆಳೆಯ ಮಾಹಿತಿ ನಿಮಗೆ ಕೊಡಿ ಅಂತ ಕೇಳಿದ್ರೆ ಯಾವ ಬೆಳೆಯ ಮಾಹಿತಿ ಕೊಡಕ್ ಇಷ್ಟಪಡ್ತೀರಿ?
ಹಾಂ, ನಾನು ರಾಗಿ ಬೆಳೆಯದು ಮಾಹಿತಿನ ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ನಮ್ಮ ವೀಕ್ಷಕರಿಗೆ ರಾಗಿ ಬೆಳೆಯ ಮಾಹಿತಿ ನೀಡಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಿ.
ಮಾಹಿತಿನ ಹೌದು ಹೌದು ಹೌದು.
ಈ ರಾಗಿ ಬೆಳೆ ಎಷ್ಟು ತಿಂಗಳ ಬೆಳೆ?
ಇದು ರಾಗಿ ಬೆಳೆ ಹೆಚ್ಚು ಕಡಿಮೆ 3 ತಿಂಗಳು 15 ದಿವಸ, 105 ದಿವಸ, 105 ದಿವಸದ ಬೆಳೆ.
3 ತಿಂಗಳು 15 105 ದಿನದ ಬೆಳೆ. ಈ ರಾಗಿ ಬೆಳೆ ಬೆಳೆಯಕ್ಕೆ ಯಾವ ತರಹದ ಮಣ್ಣಿರ್ಬೇಕು, ಯಾವ ತರ ಜಮೀನಿದ್ರೆ, ಫಲವತ್ತತೆ ಇದ್ರೆ ರಾಗಿ ಬೆಳೆ ಬೆಳೆಯಕ್ಕೆ ಮನಸ್ಸು ಮಾಡಬಹುದು?
ಸ್ವಲ್ಪ ಕೆಂಪು ಮಿಶ್ರಿತ ಮಣ್ಣಿರ್ಬೇಕು, ಜೌಳಾಗಬಾರ್ದು. ಅಂದ್ರೆ ಆರ್ ಬೈ ನೆಲ ಅಂತ ನಾವು ಹೇಳ್ತೇವೆ, ಆರ್ ಬೈ ನೆಲ ಅಂತ.
ಯಾವ ಏನ್ ಹೇಳ್ತೀರಿ? 6 ಬಾಯಿ ನೆಲ.
ಹೌದೌದು, ಜೌಗಾಗಬಾರ್ದು.
ಹಾ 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 ಆ ತರ ಬೆಳೆ ಇದ್ರೆ, ಆ ತರ ಜಮೀನಿದ್ರೆ ರಾಗಿ ಬೆಳಿಬೋದು.
ರಾಗಿ ಬೆಳಿಲಿಕ್ಕೆ
ಮತ್ತೆ ಯಾವ್ಯಾವ ಬೆಳೆ ಬೆಳಿಬೋದು ಆ ತರ ಜಮೀನಿದ್ರೆ? ರಾಗಿ ಒಂದು ಉದಾಹರಣೆಗೆ ಯಾರೋ ಕೃಷಿಕರು ನಾವು ರಾಗಿ ಬೆಳೆಯಲ್ಲಪ್ಪ ಅಂದ್ರೆ ಈ 6 ಬಾಯಿ ಜಮೀನಿಗೆ ಮತ್ತೆ ಯಾವ ಪರ್ಯಾಯ ಬೆಳೆ ಇದೆ?
ರಾಗಿ, ಆಮೇಲೆ ಹೌದೌದು, ನೀರಿನ ಒಂದು ಅನುಕೂಲತೆ ಇತ್ತು ಅಂದ್ರೆ ಎಲ್ಲ ಬೆಳೆನೂ ಬೆಳಿಬೋದು ಅದರಲ್ಲಿ. ಹೌದು,
6 ಬಾಯಿ ಜಮೀನಿದ್ರೆ ನೀರಿನ ಅವಶ್ಯಕ ಅನುಕೂಲ ಇದ್ರೆ ಯಾವ ಬೆಳೆ ಬೇಕಾದ್ರೂ ಬೆಳಿಬೋದು.
ಹಾ, ಯಾವ ಬೆಳೆ ಆದ್ರೂ ಬೆಳಿಬೋದು.
ನಿಮಗೆ ಒಂದ್ 3-4 ಬೆಳೆಯ ನನ್ನ ಹೆಸರು ಹೇಳ್ರಿ ಅಂದ್ರೆ ಯಾವ ತರ ಹೇಳ್ತೀರಿ?
ನಾನು ಅದೇ ಹೇಳಿದ್ನಲ್ಲ, ಈಗ ರಾಗಿ, ಭತ್ತನೂ ಬೆಳಿಬೋದು, ಶುಂಠಿನೂ ಬೆಳಿಬೋದು.
ರಾಗಿ ಹೇಳಿದ್ರಿ, ಶುಂಠಿ ಬೆಳಿಬೋದು, ಹುರುಳಿ ಗಿರುಳಿ ಬೆಳಿ, ಶೇಂಗಾ ಹುರುಳಿ ಎಲ್ಲ ಈ ತರ ಜಮೀನಲ್ಲಿ ಬೆಳೆ ಬೆಳೆಯುವಂತವ್ರು ರಾಗಿ ಕಡೆ ಮನಸ್ಸು ಮಾಡಬಹುದು.
ಹೌದೌದು, ಹುರುಳಿನೂ ಬೆಳಿಬೋದು, ಶೇಂಗಾ ಹುರುಳಿ ಎಲ್ಲ ಬೆಳಿಬೋದು, ಮಾಡ್ಬೋದು ಮಾಡ್ಬೋದು.
ಈಗ ನೀವು 105 ದಿನದ ಬೆಳೆಯಲ್ಲಿ ನೀವು ಏನೇನು ನಾವು ಕ್ರಮ ಕೈಗೊಳ್ಬೇಕಾಗತ್ತೆ? ಫಸ್ಟ್
ರಾಗಿ ಬೆಳೆ ಬೆಳಿಲಿಕ್ಕೆ ಅಂದ್ರೆ ಮುಂಚೆ ಭೂಮಿನ ಕಲ್ಟಿವೇಶನ್ ಮಾಡಬೇಕು.
ಬೆಳಿಲಿಕ್ಕೆ?
ಕಲ್ಟಿವೇಶನ್ ಮಾಡಿ ಆಮೇಲೆ ನೀರಿದ್ರೆ ನೀರು ಹಾಯಿಸ್ಕೊಂಡು ಮುಂಚೆ ಸಸಿ ಸಹ ಹಾಕ್ಕೋಬೇಕು. 20-21 ದಿವಸಕ್ಕೆ ಸಸಿ ಬರುತ್ತೆ.
ಈ ಭತ್ತಕ್ಕೆ ನಾವು ನಾಟಿ ಮಾಡ್ತೀವಿ, ಒಂದು ಅಗೆ ಅಂತ ಹಾಕ್ತೀವಿ.
ಹಾಗೆ ಹೌದೌದು.
ಈ ರಾಗಿಗೆ ಯಾವ ತರ ಅಗೆ ಹಾಕ್ಬೇಕು?
ರಾಗಿಗೆ ಅಂದ್ರೆ ಇದಕ್ಕೆ ಆ ಥರ ಕೆಸರು ಗಿಸರು ಏನು ಮಾಡಂಗಿಲ್ಲ. ಇದು ಮಣ್ಣೆಲ್ಲ ಹುಡಿ ಮಾಡ್ಕೊಂಡು ಮಡಿ ಕ್ಲೀನ್ ಇದು ಮಾಡ್ಕೊಂಡು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಸಸಿಯನ್ನ ಹಾಕೊಂಡು ಸಾಕಿಬೇಕು.
ರಾಗಿ ಚೆಲ್ತಾ ಹೋಗ್ಬೇಕಾ ಯಾವ ತರ?
ಹೌದು ಹೌದು, ಚೆಲ್ತಾ ಹೋಗ್ಬೇಕು.
ರಾಗಿ ಚೆಲ್ತಾ ಹೋಗ್ಬೇಕು.
ಚೆಲ್ತಾ ಹೋಗ್ಬೇಕು.
ಇದು ಕಾಳು ಹಾಕುವಂತಹ ಇದು ಪದ್ಧತಿ.
ಪದ್ಧತಿ ಟೈಪ್.
ಇದಕ್ಕೆ ನಾಟಿ ಮಾಡೋ ಪದ್ಧತಿ ಏನಿರಲ್ಲ.
ಇಲ್ಲ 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 ಇಲ್ಲ.
ಈ ಕಾಳು ಹಾಕೊಂಡು ಹೋದ್ವಿ, ಅದಾದ್ರ ಮೇಲೆ ಎಷ್ಟು ದಿನಕ್ಕೆ ಫಸಲು ಬರುತ್ತೆ, ಎಷ್ಟು ದಿನಕ್ಕೆ ಮೊಳಕೆ ಹೊಡೆಯುತ್ತೆ?
ಅದು ಹೆಚ್ಚು ಕಡಿಮೆ 4-5 ದಿವಸಕ್ಕೆ ಮೊಳಕೆ ಬರುತ್ತೆ. ಅದು ಮೊಳಕೆ ಬಂದು 15-20 ದಿವಸಕ್ಕೆ ಹೆಚ್ಚು ಕಡಿಮೆ ಫಸಲು ಬರುತ್ತೆ ಅದು. ಆಮೇಲೆ ಸ್ವಲ್ಪ ಎಡೆ ಕುಂಟಿ ಹೊಡೆಯೋದಾದ್ರೆ ಹೊಡಿಬೋದು, ಇಲ್ಲ ಅಂದ್ರೆ ಮತ್ತೆ ಅದೇ ಒಂದ್ಸರಿ ಎರಡು ಸರಿ ಎಡೆ ಕುಂಟಿ ಹೊಡಿಬೇಕು. ಹೊಡೆದ್ರೆ ಕ್ಲೀನ್ ಇರ್ತದೆ ಹೊಲ.
ಎಡೆಕುಂಟೆ ಹೊಡ್ಕೋಬೇಕು.
ಹೊಡಿಬೇಕು, ಹೊಡ್ಕೋಬೇಕು.
ರಸಗೊಬ್ಬರ ಅಂತ ಕೊಡ್ತಾ ಇದೀವಲ್ಲ, ಸಾವಯವ ಪದ್ಧತಿಯಲ್ಲಿ ಮಾಡ್ಬೇಕಾಗತ್ತಾ ಇಲ್ಲ ರಾಸಾಯನಿಕದಲ್ಲಿ ಮಾಡ್ಬೇಕಾಗತ್ತಾ ಇದಕ್ಕೆ?
ಹೌದು ಹೌದು ಹೌದು. ಇಲ್ಲ, ಇವತ್ತಿನ ವಾತಾವರಣ ಸ್ವಲ್ಪ ಇಳುವರಿ ಜಾಸ್ತಿ ತೆಗಿಬೇಕು ಅಂದ್ರೆ ಇದನ್ನ ರಾಸಾಯನಿಕ ಗೊಬ್ಬರ ಕೊಡ್ಲೇಬೇಕು.
ಇಳುವರಿಗೆ ರಾಸಾಯನಿಕ ಮುಖ್ಯ ಅಂತೀರ್ ನೀವು.
ಮುಖ್ಯ ಮುಖ್ಯ. ಹೌದು.
ಈಗ ಸಾವಯವ ಪದ್ಧತಿ ಒಳಗೆ ಯಾವ ಕೃಷಿ ಮಾಡ್ಬೇಕಾಗತ್ತೆ ಅಥವಾ ರಾಸಾಯನಿಕ ಒಳಗೆ ಯಾವ ಕೃಷಿ ಮಾಡ್ಬೇಕು?
ಅಲ್ಲ, ಇದು ಇವಾಗ ನಾವು ರಾಗಿ ಬಿತ್ತುವಾಗನೇ ರಾಸಾಯನಿಕ ಗೊಬ್ಬರನ ಹಾಕ್ಬೋದು.
ಪ್ರಾರಂಭದ ಹಂತದಲ್ಲಿ ರಾಸಾಯನಿಕ ಗೊಬ್ಬರ ಹಾಕ್ಬೇಕಾಗತ್ತೆ.
ರಾಸಾಯನಿಕ ಗೊಬ್ಬರ ಹಾಕ್ಬೇಕಾಗುತ್ತೆ. ಸಾವಯವ ಗೊಬ್ಬರ ಅದು ಅದು ಅದ್ರ ಅಷ್ಟೇನೆ. ಈಗ ರಾಗಿ ಬಿತ್ತಕ್ಕಿಂತ ಮುಂಚೆ ಅದನ್ನ ಮಣ್ಣಲ್ಲಿ ಸೇರಿಸಿದ್ರು ಅನುಕೂಲ ಆಗುತ್ತೆ ಅದು
ಈ ರಾಗಿ ಮಣ್ಣಲ್ಲಿ ಸೇರ್ಸಕ್ಕಿಂತ ಮುಂಚೆ ಸಾವಯವ ಹಂತದಲ್ಲಿ ಜಮೀನು ರೆಡಿ ಮಾಡ್ಕೋಬೇಕು.
ಅಂತ ರೆಡಿ ಮಾಡ್ಕೋಬೇಕು. ಹೌದು
ಅದಾದ್ರ ಮೇಲೆ ನಾವು ಬೀಜ ಬಿತ್ತನೆ ಮಾಡ್ಕೊಂಡಾಯ್ತು, 4-5 ದಿನಕ್ಕೆ ನಮಗೆ ಮೊಳಕೆ ಬಂದಾಯ್ತು.
ಹೌದು ಹೌದು. ಹಾಂ
ಈ 4-5 ದಿನ ಮೊಳಕೆ ಬಂದಾದ್ರ ಮೇಲೆ ಮತ್ತೆ ನಾವು ಎಡೆಕುಂಟೆ ಹೊಡೆದಿ ಸರಿ ಮಾಡ್ಕೊಂಡ್ವಿ.
ಹಾಂ 4-5 ದಿವಸಕ್ಕೆ ಬರಲ್ಲ, 15-20 ದಿವಸ ಬೇಕು ಹೆಚ್ಚು ಕಡಿಮೆ.
ಎಡೆಕುಂಟೆ ಹೊಡಿಯಕ್ಕೆ 15-20 ದಿನದ ಮಧ್ಯ.
ಹಾಂ, ಹೊಡಿಲಿಕ್ಕೆ 15-20 ದಿವಸ ಬೇಕು. ಹೌದು,
ಇದು ನೀವು ರಾಗಿ ಸಾಲಾಗಿ ಹಾಕ್ಬೇಕಾಗತ್ತಾ ಅಥವಾ ಚಲ್ ಹಾಕಿದ್ರೆ ನಡೆಯತ್ತಾ?
ಸಾಲಾಗಿ ಹಾಕಿದ್ರೆ ಉತ್ತಮ.
ಓ, ಈ ರಾಗಿ ಬೆಳೆ ಸಾಲಾಗೆ ಮಾಡ್ಬೇಕು.
ಸಾಲಾಗಿ ಹಾಕಿದ್ರೆ ಹೌದು ಹೌದು ಹೌದು.
ಹೆಂಗ್ ಬೇಕ್ ಹಂಗ್ ಚೆಲ್ಲಿದ್ರೆ ಕಟಾವು ಮಾಡಕ್ ತೊಂದ್ರೆ ಆಗ್ಬೋದಾ?
ಸರಿ ಸರಿ ಬರಲ್ಲ, ಕಟಾವು ಮಾಡೋಕ್ಕೂ ತೊಂದರೆ, ಆಮೇಲೆ ಬೆಳೆಯಲು ಇಳುವರಿ ಬರಲ್ಲ ಅದು ಅವಾಗ
ಇಳುವರಿ ಬೆಳೆ ಬೇಕಂತ ಹೇಳಿದ್ರೆ ಸಾಲ್ ಮಾಡಿ ಹಾಕ್ಬೇಕು ನೀವು.
ಸಾಲಾಗಿ. ಹೌದು ಹೌದು ಹೌದು.
ಈಗ ಎಡೆ ಕುಂಟೆ ಹೊಡೆದಾಯ್ತು ನೀವು.
ಹಾಂ,
ಈಗ ಅದಾದ್ರ ಮೇಲೆ ಅದ್ ರಕ್ಷಣೆ ಇನ್ನು ಯಾವ ಯಾವ ತರ ಮಾಡ್ಬೇಕಾಗತ್ತೆ?
ರಕ್ಷಣೆ ಅಂದ್ರೆ ಈಗ ಒಂದೂವರೆ ತಿಂಗಳಿಗೆ ಸ್ವಲ್ಪ ರಾಸಾಯನಿಕ ಗೊಬ್ಬರ ಕೊಡೋದಾದ್ರೆ ಕೊಡ್ಬೇಕು. ಕೊಟ್ವಿ ಅಂದ್ರೆ ಮುಗಿತು. ಇದಕ್ಕೇನು ರೋಗ ಬಾಧೆ ಕಡಿಮೆ ಈಗ.
ರಾಗಿ ಬೆಳೆಗೆ, ಈ ಉಪ ಬೆಳೆಗೆ ರೋಗ ಬಾಧೆ ಕಡಿಮೆನಾ?
ಅಲ್ಲ ಇಲ್ಲ, ಅದ್ರಲ್ಲಿ ರಾಗಿ ಬೆಳೆಗೆ ರೋಗ ಕಡಿಮೆನೆ. ರಾಗಿ ರೋಗ ಬಾಧೆ ಕಡಿಮೆ ಕಡಿಮೆ ಕಡಿಮೆ.
ವಿಶೇಷವಾಗಿ ರಾಗಿ ಬೆಳೆಗೆ ರೋಗ ಬಾಧೆ ಕಮ್ಮಿ. ಓಕೆ.
ಹೌದು.
ಅದಾದ್ರ ಮೇಲೆ ನಿಮ್ದು ಒಂದು ಎಷ್ಟು ಹಂತ ಆಯ್ತು? ಒಂದು ಮೊದಲನೇ ಹಂತದ ಗೊಬ್ಬರ ಕೊಡಕ್ಕೆ ಎಷ್ಟು ತಿಂಗಳಾಗಿರತ್ತೆ?
ಈ ಮೊದಲ ಹೆಚ್ಚು ಕಡಿಮೆ 30-40 ದಿವಸ, 40 ದಿವಸ ಬೇಕು.
40 ದಿನ ಆಗತ್ತೆ.
ಹೌದು.
40 ದಿನ ಆಯ್ತು. ಅದಾದ್ರ ಮೇಲೆ
ಅದಾದ್ರ ಮೇಲೆ ಅದ್ರ ಆಮೇಲೆ ಏನೋ ಬೇರೆ ಏನು ಅವಶ್ಯಕತೆ ಇರಲ್ಲ ಅದಕ್ಕೆ.
ಅಂತ ಆರೈಕೆ ಅಂತ ಏನಿಲ್ಲ, ರೋಗ ಬಾಧೆನೂ ಇಲ್ಲ, ವಿಶೇಷವಾದ ಆರೈಕೆ ಇಲ್ಲ.
ಇಲ್ಲ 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 ಇಲ್ಲ. ಹೌದು, ಆರೈಕೆನೂ ಇಲ್ಲ.
ಆಮೇಲೆ ಔಷಧಿ ಸಿಂಪರಣೆನೂ ಇಲ್ಲ ಇವಾಗ.
ವಿಶೇಷ ಔಷಧಿ ಸಿಂಪಡಣೆನೂ ಇಲ್ಲ.
ಹೌದು.
ಆಮೇಲೆ ಕಟಾವಿಗೆ ಹೋಗ್ಬೇಕಾ ನಾವು?
ಕಟಾವಿಗೆ ಹೋಗ್ಬೇಕು.
ಇದ್ರೊಳಗೆ ಸಮಸ್ಯೆ ಅಂತ ಬಂದ್ರೆ ಏನಂತ ಬರ್ಬೋದು?
ಸಮಸ್ಯೆ ರಾಗಿ ಬೆಳೆಗೆ ಹೆಚ್ಚು ಕಡಿಮೆ ಸಮಸ್ಯೆ ಏನು ಬರಲ್ಲ ಇದಕ್ಕೆ. ಏನಪ್ಪಾ ಅಂದ್ರೆ ಮಳೆ ಏನಾದ್ರು ಜಾಸ್ತಿ ಆಗಿ ಭೂಮಿ ಜೋಳ ಆತು ಅಂದ್ರೆ ಒಂದ್ ಸ್ವಲ್ಪ ತೊಂದರೆ ಆಗುತ್ತೆ ಅಷ್ಟೇನೆ ಬೆಳೆಗೆ.
ಅಧಿಕ ಮಳೆ ಆದ್ರೆ ಮಾತ್ರ ತೊಂದ್ರೆ.
ಹೌದೌದು.
ಎಲ್ಲಾ ಬೆಳೆಗೂ ಅದಕ್ಕೆ ಆದಂತ ಒಂದು ಇದಿರತ್ತೆ. ಇದಕ್ಕೆ ಏನಪ್ಪಾ ಇದ್ರ ನ್ಯೂನ್ಯತೆ ಅಂತ ಹೇಳಿದ್ರೆ ಮಳೆ ಜಾಸ್ತಿ ಮಳೆ ಜಾಸ್ತಿ ಆಗ್ಬಾರ್ದು.
ಮಳೆ ಜಾಸ್ತಿ, ಹೌದು. ಆಗ್ಬಾರ್ದು.
ಈಗ 1 ಎಕರೆ ವಿಸ್ತೀರ್ಣಕ್ಕೆ ರಾಗಿಗೆ ಎಷ್ಟು ಖರ್ಚು ಬರ್ಬೋದು?
1 ಎಕರೆ ವಿಸ್ತೀರ್ಣಕ್ಕೆ ಅಂದ್ರೆ ಅಮ್ಮಮ್ಮ ಅಂದ್ರೆ ಹೆಚ್ಚು ಕಡಿಮೆ ಇದು ಅರ್ಧ ಎಕರೆ ಇದೆ ಇದು.
ನಿಮ್ದು ಎಷ್ಟು ಎಕರೆ ಇದೆ ಇದು?
ಅರ್ಧ ಎಕರೆ ಇದೆ.
ಅರ್ಧ ಎಕರೆ. ನೀವು ಒಂದ ಎಲ್ಲಾ ತರದ ಬೆಳೆ ಬೆಳಿಬೇಕು ಅಂತ ಅರ್ಧ ಎಕರೆ ಇಟ್ಕೊಂಡಿದ್ದೀರಿ.
ಹೌದೌದು.
ಇದು ಮಾರಕ್ಕ ಗೃಹ ಬಳಕೆಗೆ?
ಇಲ್ಲ ಇಲ್ಲ, ಗೃಹ ಬಳಕೆಗೆ.
ಓ, ನೀವು ಮನೆಗೋಸ್ಕರ ಮಾಡ್ತಾ ಇರೋದು.
ಮನೆಗೋಸ್ಕರ ಮಾಡ್ತಾ ಇರೋದು.
ಒಂದು ಅರ್ಧ ಎಕರೆ ಜಮೀನಿಗೆ ಎಷ್ಟು ಖರ್ಚು ಬಂತು?
ಹೆಚ್ಚು ಕಡಿಮೆ ಒಂದು 8,000 ರೂಪಾಯಿ ಖರ್ಚು ಬರ್ಬೋದು ಅಷ್ಟೇ.
8 ಅಂದ್ರೆ 16,000 ರೂಪಾಯಿ ಒಂದ್ ಎಕರೆ 16,000 ಖರ್ಚು ಬರುತ್ತೆ.
ಎಕರೆ ಖರ್ಚು ಬರುತ್ತೆ.
ಇದ್ರದ್ದು ಲಾಭದಾಯಕವಾಗಿ ಎಕರೆಗೆ ಎಷ್ಟು ಗಳಿಕೆ ಸಿಗ್ಬೋದು?
ಗಳಿಕೆ ಅಂದ್ರೆ ಹೆಚ್ಚು ಕಡಿಮೆ ಇವತ್ತಿನ ಇದರಲ್ಲಿ 40,000 ಸಿಗ್ಬೋದು.
25ರಿಂದ 40 ಸಾವಿರದ ಮಧ್ಯ ಇಳುವರಿ ಲೆಕ್ಕಾಚಾರದಲ್ಲಿ ಸಿಗ್ಬೋದು.
40,000 40 ಅಷ್ಟೇ ಅಷ್ಟೇ. ಹೌದು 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 ಹೌದು
ಆ ಲೆಕ್ಕಾಚಾರದಲ್ಲಿ ಒಂದು ಉತ್ತಮ ಬೆಳೆ ಆಗತ್ತಿದು ಪರ್ಯಾಯವಾಗಿ.
ಹೌದು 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 ಹೌದು.
ಈ ಬೆಳೆ ಕೃಷಿಕರು ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಮಾನಗಳಲ್ಲಿ, ಯಾಕೆ ಅಂತ ನಿಮಗೆ ಅನ್ಸತ್ತೆ?
ಹಾ ಹಾ ಹಾ. ಯಾಕೆಂದ್ರೆ ಇದರಲ್ಲಿ ಆದಾಯ ಕಡಿಮೆ ಬರುತ್ತಲ್ಲ ಇವಾಗ.
15,000 ಹಾಕಿದ್ರೆ 15,000 ಮಾತ್ರ ಲಾಭ.
ಆ ಥರ ಲಾಭ.
ಆ ಲೆಕ್ಕಾಚಾರದಲ್ಲಿ ಸ್ವಲ್ಪ ಜನ ಕಮ್ಮಿ ಮಾಡ್ತಾ ಇದ್ದಾರೆ.
ಆ ಲೆಕ್ಕಾಚಾರದ ಲಾಭ. ಹಾ ಹಾ, ಕಡಿಮೆ.
3 ತಿಂಗಳು ಕಾದಿ 15,000 ಯಾರು ತಗೊಂತಾರೋ ಅನ್ನೋ ಲೆಕ್ಕಾಚಾರ ಇರ್ಬೇಕಾ?
ಹೌದು. ಹಾ, ಹೌದು ಹೌದು, ಅದಕ್ಕೇನೆ ಇದು.
ನೀವು ಮುಂಚೆ ರಾಗಿ ಬೆಳೆ ಎಷ್ಟು ಪರ್ಯಾಯವಾಗಿ ಎಷ್ಟು ಬೆಳೀತಾ ಇದ್ರಿ ಜಾಸ್ತಿ ಅಂದ್ರೆ?
ಜಾಸ್ತಿ ಅವಾಗೆಲ್ಲ ಈ ಅಡಿಕೆ ಬರೋಕ್ಕಿಂತ ಮುಂಚೆ ಎಲ್ಲ ಹೆಚ್ಚು ಕಡಿಮೆ 6-7 ಎಕರೆ ರಾಗಿನೇ ಮಾಡ್ತಾ ಇದ್ವಿ.
ನಿಮ್ ಭಾಗದಲ್ಲಿ ಅಡಿಕೆ ಬಂದ್ ಎಷ್ಟು ವರ್ಷ ಆಯ್ತು ಅಂತ ಅನ್ಸತ್ತೆ?
ಇಲ್ಲಿ ಹೆಚ್ಚು ಕಡಿಮೆ ಒಂದು 20-25 ವರ್ಷ ಆಯ್ತು ಈಗ
25 ವರ್ಷ ಅಂದ್ರೆ ಅಡಿಕೆ.
ಅಡಿಕೆ ಆಗೋದು.
ಅಡಿಕೆ ಜೀವನದಲ್ಲಿ ಬಂದ್ರ ಮೇಲೆ ಬಹಳಷ್ಟು ಬೆಳೆಗೆ ನಿರ್ಗಮಿಸ್ತಾ ಇದೆ.
ಹಾ, ಹೌದೌದು.
ಅದು ಒಳ್ಳೇದಂತ ಅನಿಸ್ತಿದ್ಯಾ? ಇದು ಏನೋ
ಅಂದ್ರೆ ಇವತ್ತಿನ ವಾತಾವರಣದಲ್ಲಿ ಈಗ ರೈತರಿಗೆ ಆದಾಯ ಜಾಸ್ತಿ ಬೇಕು. ಬೇರೆ ಯಾವ ಬೆಳೆ ಬೆಳೆದ್ರು ಆದಾಯ ಕಡಿಮೆ ಆಯ್ತು. ಇತ್ತೀಚಿನ ವಾತಾವರಣದಲ್ಲಿ ಅಡಿಕೆಗೆ ಬೆಲೆ ಜಾಸ್ತಿ ಇರೋದ್ರಿಂದ ಹಂಗಾಗಿ ಅಡಿಕೆ ಬೆಳೆಯೋದ್ರಿಂದನೇ ಈಗ ರೈತರು ಹೆಚ್ಚು ಕಡಿಮೆ ಸುಧಾರಿಸ್ತಿದ್ದಾರೆ ಈಗ.
ಎಲ್ಲಾ ವಿಭಾಗದಲ್ಲೂ ದುಡ್ಡೇ ಮುಖ್ಯ ಅಂತ ಅನ್ಸತ್ತಾ?
ಅಲ್ಲ, ಇವತ್ತಿನ ವಾತಾವರಣದಲ್ಲಿ ಈಗ ದುಡ್ಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ಸುತ್ತೆ ಇವತ್ತು. ದುಡ್ಡಿಲ್ಲ.
ಜೀವನದ ನಿರ್ವಹಣೆಗೆ ಹಣ ಎಷ್ಟು ಮುಖ್ಯ ಅನ್ನೋ ನನ್ನ ಪ್ರಶ್ನೆಗೆ ಮಹೇಂದ್ರಪ್ಪನವರ ಉತ್ತರ ಏನು?
ಹಾ, ಉತ್ತರ ಏನು ಅಂದ್ರೆ ಇವತ್ತಿನ ವಾತಾವರಣಕ್ಕೆ ಈಗ ಆದಾಯ ಜಾಸ್ತಿ ಇತ್ತು ಅಂದ್ರೆ ನಾವು ಎಲ್ಲಾ ಕ್ಷೇತ್ರದಲ್ಲೂ ಮುನ್ನುಗ್ಬೋದು. ಇಲ್ಲಾಂದ್ರೆ ಅದಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ ಇವತ್ತು.
ಮನುಷ್ಯನಿಗೆ ದುಡ್ಡು ಸಾಕು ಅಂತ ಯಾವಾಗ ಅನ್ಸ್ಬಹುದು?
ದುಡ್ಡು ಸಾಕು ಅಂತ ಹೇಳಿ ಜೀವನದಲ್ಲಿ ಸಾಕ ಅನ್ಸಲ್ಲ ಅದು.
ಅನ್ಸೋದಿಲ್ಲ.
ಅನ್ಸೋದೇ ಇಲ್ಲ.
ಈ ರಾಗಿ ಬೆಳೆಯ ಕಟಾವು ಮಾಡ್ಕೊ ಬಂದಿದ್ದೀರಿ.
ಹೌದು.
ಈ ಒಂದು ಅರ್ಧ ಎಕರೆ ಕಟಾವಿಗೆ ಶ್ರಮಿಕರ ಎಷ್ಟು ಅವಶ್ಯಕತೆ ಬೀಳತ್ತೆ?
ಕಟಾವು ಮಾಡ್ಲಿಕ್ಕೆ ಅರ್ಧ ಎಕರೆಗೆ ಹೆಚ್ಚು ಕಡಿಮೆ ಒಂದು ಕೈಯಲ್ಲೇ, ಕೈ.
ಕಟಾವು ಮಾಡ್ಲಿಕ್ಕೆ ಕೈಯಲ್ಲೇ ಕಟಾವು ಮಾಡೋದಲ್ವಾ? ಎಷ್ಟ್ ಜನ ಬೇಕಾಗತ್ತೆ?
8 ಆಳಾಗುತ್ತೆ ಇವತ್ತಿನ
8 ಆಳು. ನೀವು ಮನೆಯವರೇ ಮಾಡ್ಕೊಂತೀರಾ ಅಥವಾ ಯಾರಿಗಾರು ಹೊರಗಿಂದ?
ಇಲ್ಲ, ಕೂಲಿಯರ್ನು ಕರ್ಕೊಳ್ತೇವೆ, ಮನೆಯವರು ಸೇರ್ಕೊಳ್ತಾರೆ.
ಶ್ರಮಿಕರಿಗೆ ಕರೆದಿ ಕೊಯ್ಸ್ತೀರಿ.
ಹೌದೌದು.
ಈಗ ತಗೊಬಂದ್ ಹಾಕಿದ್ದೀರಿ. ಇಲ್ಲಿನ ಕರ್ಮ ಏನು, ಇದ್ರ ಕೆಲಸ ಕಾರ್ಯಗಳೇನೇನೀಗ?
ಇಲ್ಲಿನ ಕ್ರಮ ಅಂದ್ರೆ ಈಗ ಒಳ್ಳೆ ಬಿಸಿಲಿರ್ಬೇಕು, ಗಾಳಿನೂ ಇರಬೇಕು.
ಬಿಸಿಲಿಗೆ ತಗೊಬಂದ್ ಹಾಕಿ ಈಗ ಎಷ್ಟು ದಿನ ಇಲ್ಲಿ ನೆನೆ ಬಿಸಿಲಿಗೆ ಇಡ್ಬೇಕಾಗತ್ತೆ?
ಬಿಸಿಲಿಗೆ 5 ದಿವಸ ಬಿಸಿಲಿಗೆ ಹಾಕ್ಲೇಬೇಕು.
5 ದಿನ ಹಾಕ್ಬೇಕಾಗತ್ತೆ.
5 ದಿನ ಹಾಕ್ಲೇಬೇಕು.
ಈ 5 ದಿನ ಆದ್ರ ಮೇಲೆ ಇದನ್ನು ರೋಲ್ಗೆಲ್ಲ ಅಂತ ಹತ್ತಿಸ್ತಾ ಇದ್ರು, ಈಗೇನ್ ಹತ್ತಿಸ್ತಾ ಇದ್ರಿ ನೀವು?
ಈಗ ರೋಲ್ ಅಂದ್ರೆ ಅವಾಗ ಎತ್ಗಳಿತ್ತು, ರೋಲ್ ಹತ್ಸೋರು. ಅವಾಗ ಎತ್ಗಳಿಲ್ಲಲ್ಲ, ಹಾಗಾಗಿ ಟ್ಯಾಕ್ಟ್ರಿಯಲ್ಲೇ ಇದು ಮಾಡ್ತಾ ಇದ್ರು, ರೋಲ್ ಮಾಡ್ತಾ ಇದ್ರು.
ಈಗ ಟ್ಯಾಕ್ಟ್ರಿಗೂ ರೋಲ್ಗಲ್ಲಿಗೂ ಏನ್ ವ್ಯತ್ಯಾಸ ಅಂತ ಕೇಳಿದ್ರೆ ಏನ್ ಉತ್ತರ?
ಇಲ್ಲ, ವ್ಯತ್ಯಾಸ ಏನೇ ಇಲ್ಲ, ವ್ಯತ್ಯಾಸ ಏನು ಬರಲ್ಲ. ಈಗ ರೋಲ್ಗಿಂತ ಇದರಲ್ಲಿ ಬೇಗ ಆಗುತ್ತೆ, ಇದರಲ್ಲಿ ಮಿಷಿನ್ನಲ್ಲಿ, ಟ್ಯಾಕ್ಟ್ರಿಯಲ್ಲಿ.
ಹೌದು. 1 ಎಕರೆ ಜಮೀನಿಗೆ ರಾಗಿ ಎಷ್ಟು ಬೇಕಾಗತ್ತೆ? ಎಷ್ಟು ಕೆಜಿ ರಾಗಿ ಬೇಕು ಬಿತ್ತಲಿಕ್ಕೆ?
ಬಿತ್ತಲಿಕ್ಕೆ ಒಂದು ಹೆಚ್ಚು ಕಡಿಮೆ 6 ಕೆಜಿ ಆದರೆ ಸಾಕಾಗುತ್ತೆ.
6 ಕೆಜಿ.
6 ಕೆಜಿ ಸಾಕು.
ಅರ್ಧ ಎಕರೆಗೆ 3 ಕೆಜಿ ಸಾಕಾಯ್ತು ನಿಮಗೆ.
ಸಾಕಾಗುತ್ತೆ, ಸಾಕಾಗುತ್ತೆ.
ಈಗ ಇದು ಎಷ್ಟು ಕೆಜಿ ಆಗಿ ಪರಿವರ್ತನೆ ಆಗಿದೆ?
ಅಂದ್ರೆ ಅಲ್ಲಿ ಈಗ
ಈಗ ನಿಮಗೆ ಇಳುವರಿ
ಇಳುವರಿ ಬಂದಿರೋದು ಹೆಚ್ಚು ಕಡಿಮೆ ಒಂದು 6 ಕ್ವಿಂಟಲ್ ಬರ್ಬೋದು ಅಂತ ಅನಿಸಿಕೆ ಇದೆ ನಮ್ದು.
6 ಕ್ವಿಂಟಲ್ ಅಂದ್ರೆ 600 ಕೆಜಿ ಆಗಿ ಪರಿವರ್ತನೆ ಆಗಿದೆ.
600 ಕೆಜಿ, 600. ಹೌದು.
ಈ 600 ಕೆಜಿ ಪರಿವರ್ತನೆ ಆಗಕ್ಕೆ ಕೃಷಿಕನ ಎಷ್ಟು ಶ್ರಮ ಇರುತ್ತೆ?
ಶ್ರಮ ರಾಗಿ ಬೆಳೆಗೆ ಅಂತ ಒಂದು ಕಷ್ಟದ ಒಂದು ಶ್ರಮ ಏನು ಇರಲ್ಲ ಇದರಲ್ಲಿ.
ಈಸಿ ಬೆಳ್ಕೋಬಹುದು ಅಂತ ಹೇಳ್ತಾ ಇದ್ದೀರಿ.
ಹೌದೌದು ಹೌದೌದು.
ಈಗ 5 ದಿನ ತಗೊಬಂದು ಬಿಸಿಲಿಗೆ ಹಾಕಿದ್ರಿ, ಟ್ಯಾಕ್ಟ್ರಿ ಹೊಡೆದಾಯ್ತು, ಮುಂದಿನ ಕೆಲಸ ಏನು?
ಮುಂದಿನ ಕೆಲಸ ಅಂದ್ರೆ ಇದೆಲ್ಲ ಕ್ಲೀನಾಗಿ ಮೇಲೆ ಕಡ್ಡಿನೆಲ್ಲ ಸ್ವಚ್ಛ ಮಾಡೋದು, ಆಮೇಲೆ ಗಾಳಿಗೆ ಸ್ವಲ್ಪ ತೂರಿದ್ರೆ ಅಲ್ಲಿ ಮುಗೀತು.
ಈ ಗಾಳಿಯಲ್ಲಿ ನಿಮ್ದು ಇದೆಲ್ಲ ಕಸ ಕಡ್ಡಿ ಎಲ್ಲ ಹಾರ್ ಹೋಗತ್ತೆ, ರಾಗಿ ನಿಮ್ ಕೈಗೆ ಬರುತ್ತೆ.
ಓಕೆ ಓಕೆ
ಈ ರಾಗಿ ಪಾಲಿಶ್ ಕೊಡ್ತಾರೆ ಅಂತ ಹೇಳ್ತಾರೆ, ಆತರ ನೀವು ಪಾಲಿಶ್ ಕೊಡ್ತೀರಾ?
ಪಾಲಿಸು ನಾವೇನು ಕೊಡೋದಿಲ್ಲ, ಇದು 5 ದಿವಸ ಒಣಗಿರುತ್ತಲ್ಲ, ಈಗ ಟ್ಯಾಕ್ಟ್ರಿಯಲ್ಲೇ ತೂರ್ಸೋದ್ರಿಂದ ಮೇಲಿನ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ. ಅದು ಕ್ಲೀನಾಗಿ ಗಾಳಿಗೆ ತೂರಿದರೆ ಅದು ಸ್ವಚ್ಛ ಆಗ್ಬಿಡ್ತದೆ.
ಓಕೆ. ಈಗ ತೂರ್ ಆದ್ರ ಮೇಲೆ ರಾಗಿ ಕೈಗೆ ಸಿಕ್ಕಿದ್ರ ಮೇಲೆ ಅದು ಏನಾದ್ರು ಬಿಸಿಲಿಗೆ ಹಾಕ್ಬೇಕಾಗತ್ತ?
ಇಲ್ಲ ಇಲ್ಲ ಇಲ್ಲ, ಬಿಸಿಲಿಗೆ ಏನು ಅವಶ್ಯಕತೆ ಇಲ್ಲ.
ಎಷ್ಟು ದಿನ ಇಡ್ಬೋದು ಮನೆಯಲ್ಲಿ ತಗೊಂಡು?
ಇದನ್ನು ಇಲ್ಲ, ಇದನ್ನು 10 ವರ್ಷ ಗಟ್ಟಲೆ ಆದ್ರೂ ಇಡ್ಬೋದು.
ಒಂದು ಸಲ ರಾಗಿ ಒಣಗಿದ್ರೆ 10 ವರ್ಷ ಇಟ್ಟು ತಿನ್ಬೋದು.
ಹೌದು, ತಿನ್ನು ಮತ್ತೆ ಏನು ತೊಂದರೆ ಏನೂ ಆಗೋದಿಲ್ಲ ಅದು.
ನೀವು ಪ್ರತಿ ನಿಮ್ ವರ್ಷಕ್ಕೆ ನಿಮ್ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬಳಕೆ ಮಾಡಕ್ ಮಾತ್ರ ತಗೊಂತಾ ಇದ್ದೀರಿ ನೀವು.
ಬಳಕೆ ಮಾಡಿ. ಹೌದೌದು.
ಈ ರಾಗಿ ವಿಚಾರದಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ರಲ್ಲ, ಎಷ್ಟು ವರ್ಷದ ರಾಗಿ ಅನುಭವ ಇದೆ ನಿಮಗೆ?
ನಮಗೆ ನನ್ನ ಜೀವನದಲ್ಲಿ ಹೆಚ್ಚು ಕಡಿಮೆ 20-25 ವರ್ಷದಿಂದನೂ ಇದೆ.
ಈಗ ನೀವು ವಿದ್ಯಾಭ್ಯಾಸದ ಬಗ್ಗೆ ಹೇಳಿದ್ರಿ, ಯಾವ ಇಸ್ವಿಯಲ್ಲಿ ನೀವು ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡಿದ್ರಿ?
ನಾನು 79ರಲ್ಲಿ BA complete ಮಾಡಿದ್ದು, 1970.
ವಿದ್ಯಾಭ್ಯಾಸ ತಗೊಂಡ್ರ ಮೇಲೆ ಸರ್ಕಾರಿ ಹುದ್ದೆಗೆ ಯಾಕೆ ಹೋಗಿಲ್ಲ?
ಅವರು ನಮ್ಮ ತಂದೆಯವರು ಒಬ್ಬರೇ ಇದ್ರು. ಆಮೇಲೆ ಅವರಿಗೆ ಮಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ, ಹಾಗಾಗಿ ಅವ್ರಿಗೆ ಆಗ್ಲಿಲ್ಲ ಅಂತ ಹೇಳಿ ನಾನು ವ್ಯವಸಾಯಕ್ಕೆ ನಿಂತ್ಕೊಂಡಿದ್ದೆ.
ಯಾವ್ದಾದ್ರು ಸರ್ಕಾರಿ ಹುದ್ದೆ ಬಂದಿತ್ತ ನಿಮ್ ಕಾಲ್ ಬುಡಕ್ಕೆ?
ಇಲ್ಲ, ಹೋಗ್ಬೋದಾಯ್ತು, ಆರಾಮ ಹೋಗ್ಬೋದಾಯ್ತು ಅವತ್ತೇನು ಇದರಲ್ಲಿ.
ನಿಮಗೇನಾದ್ರು ಸ್ವಲ್ಪ ಮನಸ್ಸಿಗೆ ಹೋಗ್ಬೇಕಿತ್ತು ಅನ್ನೋ ಪಶ್ಚಾತ್ತಾಪ ಇದೆಯಾ?
ಇಲ್ಲ, ಅದು ಅವಾಗೇನು ಅನಿಸ್ಲಿಲ್ಲ. ಇವಾಗಿನ ಸರ್ಕಾರಿ ನೌಕರದ್ದು ಸೌಲಭ್ಯಗಳು ಅನುಕೂಲತೆ ನೋಡಿದ್ರೆ ನಾವು ಹೋಗ್ಬೇಕಾಗಿತ್ತು ಅನ್ಸ್ತಾ ಇವಾಗ ಅಷ್ಟೇ ಅನ್ಸುತ್ತೆ.
ನಾವು ಒಂದು ವೇಳೆ ಸರ್ಕಾರಿ ನೌಕರಿ ಒಳಗೆ ನಿಮಗೆ ಯಾವ್ದಾದ್ರು ಅವಕಾಶ ಅಂತ ಸಿಕ್ಕಿದ್ರೆ ನೀವ್ ಏನ್ ಆಯ್ಕೆ ಮಾಡ್ತಾ ಇದ್ರಿ? ಒಂದ್ ಮನ್ಸೊಳಗೆ ಇರ್ತೈತಲ್ಲ.
ನಾನಾವತ್ತು ನಮ್ಮ ಅಜ್ಜರು ಟೀಚರ್ ಆಗಿದ್ರು, ನಾನು ಟೀಚರ್ ಆಗ್ಬೇಕು ಅನ್ನೋ ಒಂದು ಆಸೆ ಇತ್ತು.
ಸರ್ಕಾರಿ ಶಿಕ್ಷಕರಾಗ್ಬೇಕು ಅನ್ನೋ ಉದ್ದೇಶ ಇತ್ತು, ಆದ್ರೆ ನೆರವೇರಿಲ್ಲ.
ಹೌದು ಹೌದೌದು, ನೆರವೇರಿ.
ಎಲ್ಲಾದ್ರೂ ಮನ್ಸಿನ ಯಾವ್ದಾದ್ರು ಮೂಲೆಗೆ ಪಶ್ಚಾತ್ತಾಪ ಅಂತ ಇದೆಯಾ?
ಇಲ್ಲ, ಪಶ್ಚಾತ್ತಾಪ ಇಲ್ಲ. ಅದೇ ಇತ್ತೀಚಿನ ಒಂದು
ಯಾಕಂದ್ರೆ ಕೃಷಿ ಜೀವನ ಬೇಡ ಆಗಿತ್ ಮರೆ ಅಂತ ಅನ್ಸಿದ್ಯಾ?
ಇಲ್ಲ ಇಲ್ಲ, ನಾನು ಈ ಕೃಷಿ ಜೀವನ ಮಾಡಿದ್ರಿಂದಾನೇ ನನ್ನ ಜೀವನದಲ್ಲಿ ಒಳ್ಳೇದಾಗಿರೋದು. ನಾನು ಈ ಒಂದು ಸ್ಥಿತಿ ಬರೋದ್ರಿಂದಾನೇ, ಈ ಕೃಷಿಯಿಂದಾನೇ ನಾನು ಈ ಸ್ಥಿತಿ ಬಂದಿರೋದು.
ಯಾವ ಸ್ಥಿತಿಯಲ್ಲಿ ಇದ್ದೀರಿ ಇವತ್ತು?
ಇವತ್ತು ಇಲ್ಲ, ಎಲ್ಲ ತರದಿಂದಲೂ
ಕೃಷಿಯಲ್ಲಿ ನೀವೇನು ಗಳಿಸಿದ್ದೀರಿ?
ಗಳಿಸಿದೇವೆ ಅಂದ್ರೆ ಈಗ ಮನೆ ಮಾಡಿದ್ವಿ. ಈಗ 4 ವರ್ಷದ ಹಿಂದೆ ಹೆಚ್ಚು ಕಡಿಮೆ 74 ಲಕ್ಷ ಖರ್ಚು ಮಾಡಿದ್ವಿ.
ಹ್ಮ್ ಹ್ಮ್
ಅದರಿಂದ ಒಂದು 2.25 ಎಕರೆ ಜಮೀನು ತಗೊಂಡ್ವಿ.
ಹ್ಮ್
ಮಕ್ಕಳನ್ನು ಓದಿಸಿದ್ವಿ, ಅವರು ಕೃಷಿನೇ ಮಾಡ್ತಾ ಇದ್ದಾರೆ.
ಇವೆಲ್ಲ ಮಾಡಕ್ಕೆ ಏನ್ ಕಾರಣ? ಸಾಧನೆ ಇದ್ರ ಹಿಂದೆ ಯಾರು?
ಸಾಧನೆ ಅಂದ್ರೆ ಈ ವ್ಯವಸಾಯನೇ ಸಾಧನೆ.
ವ್ಯವಸಾಯದಿಂದಾನೇ ಇವತ್ತು ಮಹೇಂದ್ರಪ್ಪ ಅವರ ಏನ್ ಗಳಿಸಿದ್ದಾರೆ ಅದ್ರೆಲ್ಲರ ಹಿಂದೆ ನನ್ನ ಕೃಷಿ ಜೀವನನೇ, ಮತ್ತೇನು ಇಲ್ಲ.
ಹೌದೌದು. ಹೌದೌದು ಹೌದು, ಬೇರೆ ಏನಿಲ್ಲ.
ಎಲ್ಲ ಮನುಷ್ಯನ ಹಿಂದೆ ಯಶಸ್ಸಿಗೆ ಯಾರಾದ್ರೂ ಒಬ್ರು ಇರ್ತಾರೆ. ಆ ವ್ಯಕ್ತಿಗತವಾಗಿ ನಿಮ್ಮ ಹಿಂದೆ ಯಾರಿದ್ದಾರೆ ಅಂತ ಕೇಳಿದ್ರೆ ನಿಮ್ಮ ಯಶಸ್ಸಿನ ಹಿಂದಿನ ವ್ಯಕ್ತಿ ಯಾರು?
ವ್ಯಕ್ತಿ ಅಂದ್ರೆ ನಮ್ಮ ಮನೆಯವರೇ, ನಮ್ಮ ಹೆಂಡತಿ.
ಏನ್ ಹೆಸರು ಅವ್ರದ್ದು?
ಅವ್ರ ಹೆಸರು ಸುಧಾ ಅಂತ ಹೇಳಿ.
ಸುಧಾ ಅವರು. ಯಾವ ತರ ನಿಮಗೆ ಹೆಲ್ಪ್, ನಿಮಗೆ ಸಹಕರಿಸಿದ್ದಾರೆ?
ಇಲ್ಲ, ನಾನು ಕೃಷಿ ಮಾಡೋದ್ರಲ್ಲಿ ಅವರು ಭಾಗಿಯಾಗ್ತಾ ಇದ್ರು, ಎಲ್ಲ ತರದಿಂದ ನೆರವಾಗ್ತಾ ಇದ್ರು ಅವರು.
ಕೃಷಿಕರ ಜೀವನದಲ್ಲಿ ಮಡದಿಯ ಪಾತ್ರ ಬಹು ಮುಖ್ಯವಾಗಿರುತ್ತೆ. ನಿಮ್ ಮಡದಿ ಕೃಷಿ ಜೀವನದಲ್ಲಿ ಯಾವ ತರ ನಿಮಗೆ ಸಹಕಾರ ನೀಡಿದ್ದಾರೆ?
ಅಂದ್ರೆ ನಾವು ಈಗ ಆಳುಗಳನ್ನೆಲ್ಲ ಕರ್ಕೊಂಡು ಹೊಲಕ್ಕೆ ಹೋದಾಗ ಅವರಿಗೆಲ್ಲ ಊಟೋಪಚಾರ ಎಲ್ಲ ವ್ಯವಸ್ಥೆ ಮಾಡೋದು. ಆಮೇಲೆ ಇಲ್ಲಿ ಹಸುಗಳಿದ್ದಾವೆ, ಹಸುಗಳ ಕೆಲಸ ಇಲ್ಲಿ ಮನೆಯಲ್ಲಿ ಅವರೇ ಮಾಡ್ತಾ ಇದ್ರು.
ನೀವು ಒಂದು ಭಾಗ ಹೊರಗಡೆ ಕೆಲಸ ಮಾಡಿದ್ರೆ ಮನೆಯೊಳಗೆ ಮತ್ತೊಂದು ಭಾಗವಾಗಿ ನಿಮಗೆ ಹೆಜ್ಜೆಗೆ ಹೆಜ್ಜೆ ಇಟ್ಟು ನಡೆದಿದ್ದಾರೆ.
ಅವ್ರ ಮನೆಯಲ್ಲಿ, ಹೌದು, ಮನೆಯವರು. ಹೌದೌದು.
ಕುಟುಂಬದಲ್ಲಿ ಎಷ್ಟು ಜನ ನೀವು?
ಕುಟುಂಬದಲ್ಲಿ ಈಗ 4, 8 ಜನ ಇದ್ದಾವೆ, ಮಕ್ಕಳು ಎಲ್ಲ ಸೇರಿ.
ಯಾರ್ಯಾರು?
2 ಜನ ಗಂಡು ಮಕ್ಕಳಿದ್ದಾರೆ, ಮದುವೆ ಆಗಿದೆ ಅವ್ರದ್ದು.
ನಿಮಗೆ ಎಷ್ಟು? 2 ಜನ ಗಂಡ್ ಮಕ್ಕಳು. ಓಕೆ.
3 ಜನ ಮೊಮ್ಮಕ್ಕಳಿದ್ದಾರೆ.
3 ಜನ ಮೊಮ್ಮಕ್ಕಳು.
ಮೊಮ್ಮಕ್ಕಳು
ಗಂಡ ಹೆಂಡತಿ, 2 ಗಂಡು ಮಕ್ಕಳು, 3 ಜನ ಮೊಮ್ಮಕ್ಕಳು, ಸೊಸೆ ಸೊಸೆಂದ್ರು.
ಅವ್ರ ಹೆಂಡ್ರು, ಅವ್ರ ಹೆಂಡ್ರು ಎಲ್ಲ ಸೇರಿ. ಹೌದೌದು ಹೌದು,
ಒಟ್ಟು ಕುಟುಂಬದಲ್ಲಿದ್ದೀರಿ, ಸುಖ ಸಂಸಾರದಲ್ಲಿದ್ದೀರಿ.
ಒಟ್ಟು ಕುಟುಂಬದಲ್ಲಿ ಇದೆ. ಹೌದು.
ಏನಾದ್ರೂ ಕೊರಗು ಇದೊಂದು ಜೀವನದಲ್ಲಿ ಬೇಕಿತ್ತು ಅಂತ ಅನ್ಸತ್ತ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಈಗ ದೇವರು ನಮ್ಮನ್ನು ಚೆನ್ನಾಗಿ ಇಟ್ಟಿದ್ದಾನೆ, ಹೊರಗೇನಿಲ್ಲ ಇವತ್ತು.
ವಿಶೇಷವಾಗಿ ರಾಜಕೀಯ ಏನಾದ್ರು ಪ್ರವೇಶ ಮಾಡಿದ್ದೀರಾ?
ಇಲ್ಲ ಇಲ್ಲ, ರಾಜಕೀಯ ಏನು ಪ್ರವೇಶ ಇಲ್ಲ.
ರಾಜಕೀಯ ಜೀವನದಲ್ಲಿ ನೋಡಿದ್ರೆ ರಾಜಕೀಯವಾಗಿ ನಿಮಗೆ ಏನ್ ಅನ್ಸತ್ತೆ?
ಇಲ್ಲ, ರಾಜಕೀಯದಲ್ಲಿ ಅಂದ್ರೆ ಇವತ್ತು ಸರ್ ಆ ಕ್ಷೇತ್ರಕ್ಕೆ ಹೋಗ್ಬಾರ್ದು ಯಾವತ್ತೂ. ಹೌದು,
ಕೃಷಿ ಜೀವನನೇ ಉತ್ತಮ ಅಂತೀರಿ.
ಹೌದೌದು, ನನ್ನ ಜೀವನದಲ್ಲಿ ಕೃಷಿ ಜೀವನನೇ ಉತ್ತಮ.
ನಿಮ್ಮ ಜೀವನದ ಆದರ್ಶ ವ್ಯಕ್ತಿ ಯಾರು?
ನಮ್ಮ ಜೀವನ ನಮ್ಮ ತಂದೆರೇ ಆದರ್ಶ ವ್ಯಕ್ತಿಯಾಗಿದ್ದರು.
ನಿಮ್ಮ ಜೀವನದ ಆದರ್ಶ ವ್ಯಕ್ತಿ ನಿಮ್ಮ ತಂದೆ.
ತಂದೆಯರು ಓಂಕಾರಪ್ಪನವರು ಅಂತ ಹೇಳಿ.
ಅವ್ರ ಹೆಸರು ಹೇಳಕ್ ಇಷ್ಟಪಡ್ತೀರಾ? ಶ್ರೀಯುತ ಓಂಕಾರಪ್ಪರವರು ಮಹೇಂದ್ರಪ್ಪರವರ ಜೀವನದ ಆದರ್ಶ ವ್ಯಕ್ತಿ.
ಹೌದೌದು.
ಜೀವನದಲ್ಲಿ ಯಾವ ಜಗತ್ತಲ್ಲಿ ನೋಡಿ ಯಾರಿಗೂ ಆದರ್ಶ ವ್ಯಕ್ತಿ ಅಂದಿಲ್ಲ ನೀವು.
ಇಲ್ಲ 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 ಇಲ್ಲ.
ನಿಮ್ ತಂದೆ ಹೇಳಿದ ಮಾರ್ಗದರ್ಶನದಲ್ಲಿ ಎಷ್ಟು ನಡೆದಿದ್ದೀರಿ?
ಈಗ ಅವ್ರು ಹಾಕೊಟ್ಟ ಒಂದು ಬುನಾದಿ ಏನಿತ್ತಲ್ಲ ಅದ್ರ ಪ್ರಕಾರನೇ ನಡ್ಕೊಂಡು ಬಂದು ನಾವು ಈ ಸ್ಥಿತಿಗೆ ಬಂದಿದ್ವಿ.
ನಿಮ್ಮ ಹತ್ರ ಇರೋ ಜಮೀನು ನಿಮ್ ಸ್ವಂತ ಜಮೀನು ಅಥವಾ ಪೂರ್ವಜರ ಪಿತ್ರಾರ್ಜಿತ ಸ್ವತ್ತು?
ಅಂದ್ರೆ ಪಿತ್ರಾರ್ಜಿತ ಆಸ್ತಿ ಇದೆ, ಅದ್ರ ಜೊತೆಗೆ ನಾನು ಒಂದು 2.25 ಎಕರೆ ನನ್ನ ಇದರಲ್ಲಿ ತಗೊಂಡಿದ್ದು ಈ ದುಡಿಮೆ ಮಾಡಿ.
ಈಗ ಯುವಕರು ಕೃಷಿ ಜೀವನ ಬಿಟ್ಟು ಹೊರಗಡೆ ಜೀವನದಲ್ಲಿ ಬದುಕೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಂತವರಿಗೆ ನಿಮ್ಮ ಸಲಹೆ ಏನು?
ಸಲಹೆ ಏನಂದ್ರೆ ಇವತ್ತಿನ ಇದರಲ್ಲಿ ಹೊರಗಡೆ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದು ಸ್ಥಿರವಾದ ಒಂದು ಜೀವನ ಅಲ್ಲ ಅದು. ಹಾಗಾಗಿ ಈಗ ಇದ್ದದ್ರಲ್ಲಿ ಭೂಮಿ ಇತ್ತು ಅಂದ್ರೆ ಕೃಷಿ ಮಾಡ್ಕೊಂಡು ಹೋದ್ರೆ ಸುಖವಾಗಿರ್ಬೋದು ಅಂತ ನಮ್ಮ ಅನಿಸಿಕೆ.
ಕಡೆಯದಾಗಿ ನಮ್ಮ ವೀಕ್ಷಕರಿಗಾಗಿ ಏನು ಒಂದು ಸಂದೇಶ ನೀಡಕ್ ಇಷ್ಟಪಡ್ತೀರಿ?
ಸಂದೇಶ ಅಂದ್ರೆ ಇವತ್ತು ನಾವು ಉಪಬೆಳೆಯಾಗಿ ರಾಗಿ ಬೆಳೀತಾ ಇದ್ದೇವೆ. ಹಿಂದೆ ಒಂದ್ ಏನೋ ಒಂದು ಗಾದಿ ಮಾತು ಹೇಳೋರು, ರಾಗಿ ಉಂಬುವ ಭೋಗಿ ಅಂತಂದ ಹೇಳಿ.
ಏನ್ ಗಾದೆ ಮಾತು?
ರಾಗಿ ಉಂಬುವ ಭೋಗಿ ಅಂತಂದೇಳಿ,
ರಾಗಿ ಉಂಬುವನೇ ಭೋಗಿ.
ಭೋಗಿ ಅಂತ ಹೇಳಿ.
ಹಾ ಹಾ
ಅಂದ್ರೆ ರಾಗಿ ಊಟ ಮಾಡ್ತಾ ಇದ್ದಾಗ ಯಾವ ಕಾಯಿಲೆ ಕಾಯಿಲೆಗಳು ಬರಲ್ಲ ಅಂತ ಹೇಳಿದ್ರು.
ಹಾ ಹಾ ರಾಗಿ ಊಟ ಮಾಡೋನಿ ಕಾಯಿಲೆ ಕಸಾಲೆ ಇಲ್ಲ ಅನ್ನೋ ಸಾರಾಂಶ.
ಹೌದೌದು, ಸಾರಾಂಶ ಇದೆ ಅದು. ನಮ್ಮ ಅಜ್ಜನ ಕಾಲದಿಂದನೂ ಅವರು ರಾಗಿ ಉಪಯೋಗಿಸ್ತಾ ಬರ್ತಾ ಇದ್ರು, ನಾವು ಮಾಡ್ತಾ ಇದ್ದಾವೆ. ನಾವು ಆರೋಗ್ಯದಲ್ಲಿ ಚೆನ್ನಾಗೇ ಇದ್ದಾವೆ ಇವತ್ತು.
ರಾಗಿ ನೀವೇ ಬೆಳೆದು ತಿನ್ನೋದು, ಎಲ್ರಿಗೂ ರಾಗಿ ತಿನ್ರಿ ಅಂತ ಹೇಳ್ತೀರಾ?
ಹೌದೌದು. ಎಲ್ಲ ನಾವು ಕೆಲವರು ಇವೆಲ್ಲ ಹೇಳ್ತೇವೆ ಇವತ್ತಿನ ಇದ್ರೊಳಗೆ, ಅವರು ಇಲ್ಲ ನಮಗೇನೋ ಕಾಯಿಲೆ ಇದೆ, ಅದಿದೆ ಇದೆ, ನಮಗೆ ಆಗಲ್ಲ ಅಂತ ಇದ್ರೆ ಅಷ್ಟೇನೆ. ನಾವು ನಮ್ಮ ಮನೆಯಲ್ಲಿ ನಮ್ಮ ಮೊಮ್ಮಕ್ಕಳು ಅದೇ.
ಮಹೇಂದ್ರಪ್ಪರವರ ಆರೋಗ್ಯದ ಗುಟ್ಟು ರಾಗಿ ಅಂತ ಹೇಳ್ಬೋದಾ?
ಹೌದೌದೌದು.
ರಾಗಿ ಯಾವ ತರ ಊಟ ಮಾಡ್ತೀರಿ? ಏನ್ ಯಾವ ಬಳಕೆಯಲ್ಲಿ ಯೂಸ್ ಮಾಡ್ತೀರಿ ನೀವು ಜಾಸ್ತಿ?
ಅಂದ್ರೆ ಈಗ ರಾಗಿಯನ್ನ ಹಿಟ್ಟು ಮಾಡಿಸಿ ರಾಗಿ ಗಂಜಿ ಅಂತ ಮಾಡ್ತಾರೆ, ಮುದ್ದೆನೂ ಮಾಡ್ತಾ ಇದ್ದಾರೆ.
ಮುದ್ದೆ, ರಾಗಿ ಗಂಜಿ, ರಾಗಿ ಮುದ್ದೆ.
ಅಂದ್ರೆ ರೊಟ್ಟಿ ಮಾಡ್ತಾರೆ, ನಮ್ಮ ಮನೇಲಿ ರೊಟ್ಟಿ ಮಾಡಲ್ಲ.
ನೀವು ರಾಗಿ ರೊಟ್ಟಿ ಮಾಡಲ್ಲ.
ಮುದ್ದೆ ಅಂಬಲಿ.
ರಾಗಿ ಅಂಬ್ಲಿ, ರಾಗಿ ಗಂಜಿ, ರಾಗಿ ಮುದ್ದೆ, ಈ ಮೂರ್ ತರದ ಬಳಕೆ ಮಾಡಿ ಆರೋಗ್ಯವಾಗಿದ್ದೀರಿ.
ಹೌದೌದು, ಆರೋಗ್ಯ ಇದೆ.
ನಿಮ್ಮ ಆರೋಗ್ಯದ ಗುಟ್ಟು ರಾಗಿ.
ಪ್ರತಿ ದಿವಸಾನು ರಾಗಿ ಅಂಬಲಿ ಊಟ ಮಾಡೇ ಮಾಡ್ತೀವಿ ನಾವು.
ರಾಗಿ ಇಲ್ದಿದ್ದ ದಿನ ಇದೆಯಾ?
ಇಲ್ಲ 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 ಇಲ್ಲ.
ಹಬ್ಬ ಹರಿದಿನ
ಇಲ್ಲ, ಹಬ್ಬ ಹರಿದಿನದಲ್ಲೂ ಮಾಡ್ತೀವಿ.
ಯಾರ್ದಾದ್ರು ಮದುವೆ ಕಾರ್ಯ
ಇಲ್ಲ, ಅವತ್ತ ಅಂದ್ರೆ ಅವತ್ತು ಇಲ್ಲ, ನಮ್ಮ ಮನೆಯಲ್ಲಿ ಮಾತ್ರ ಯಾವತ್ತೂ ಬಿಡಲ್ಲ, ಅದ್ರ ಮಾಡೇ ಮಾಡ್ತಾರೆ ಅಂಬ್ಲಿನ.
ಇಷ್ಟು ರಾಗಿಯನ್ನು ನೆಚ್ಚಿಕೊಳ್ಳುವ ಮುಖ್ಯ ಕಾರಣ ಏನು?
ಕಾರಣ ಏನು ಇಲ್ಲ, ನಮ್ಮ ಅಜ್ಜರು ಅವರು ಇದನ್ನ ಉಪಯೋಗಿಸ್ತಾ ಇದ್ರಲ್ಲ, ಅವರು ಆರೋಗ್ಯವಾಗೇ ಇದ್ರು, ನಾವು ಅದನ್ನ ಉಪಯೋಗಿಸ್ತಾನೆ ಬಂದ್ವಿ ಅವತ್ತಿಂದನು. ಹಾಗಾಗಿ ಅದೇನೋ ನಮಗೂ ಒಂಥರ ಹಿಡಿಸ್ತು.
ನಿಮ್ ಮಕ್ಕಳು ಸಹ ಈ ರಾಗಿ ಬಳಸ್ತಾ ಇದ್ದಾರ?
ಹೌದೌದು, ಮಕ್ಕಳು ಮೊಮ್ಮಕ್ಕಳು ಸಹಿತ ಬಳಸ್ತಾ ಇದ್ದಾರೆ.
ನಿಮ್ಮ ಜೀವನದ ಈ ಆರೋಗ್ಯದ ಗುಟ್ಟು ಹೀಗೆ ಇರ್ಲಿ. ಆ ದೇವರು ನಿಮಗೆ ಆರೋಗ್ಯ, ಭಾಗ್ಯ, ಯಶಸ್ಸು ಎಲ್ಲದು ಸಮೃದ್ಧಿ ನಿಮ್ ಜೀವನದಲ್ಲಿ ನೀಡಿ ಇನ್ನೂ ಹತ್ತಾರು ವರ್ಷಗಳ ಕಾಲ ನೀವೆಲ್ಲ ಹೀಗೆ ಸಂತೋಷವಾಗಿರ್ಲಿ. ಜೀವನ ಪರ್ಯಂತ ನಿಮ್ಮ ಜೀವನದಲ್ಲಿ ಸುಖ ಹೀಗೆ ಇರ್ಲಿ ಅಂತ ಆಶಿಸ್ತಾ, ಕಡೆಯದಾಗಿ ಏನಾದ್ರು ಹೇಳೋದಿದೆಯಾ?
ಹೇಳೋದೇನಿಲ್ಲ, ಇತ್ತೀಚಿನ ದಿನಗಳಲ್ಲಿ ಯುವಕರಿಗೆ ಕೃಷಿ ಅಂದ್ರೆ ಸ್ವಲ್ಪ ಕಷ್ಟದ ಕೆಲಸ ಆಗಿ ಎಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇದು ಕೃಷಿ ಕೆಲವು ಇದರಲ್ಲಿ ಏನ್ ಕುಂಠಿತ ಆಗ್ಬಹುದು ಅನ್ನೋ ಒಂದು ದೃಷ್ಟಿ ಇದೆ ಅಷ್ಟೇ.
ದೂರ ದೃಷ್ಟಿ ನೋಡಿದಾಗ ಕೃಷಿ ಜೀವನ ಎಲ್ಲೋ ಮರೆಮಾಚ್ತಾ ಇದೆ ಅಂತ ಅನ್ಸತ್ತೆ.
ನೋಡಿದಾಗ ಹೌದೌದು. ಹೌದೌದು ಹೌದು.
ಅದಕ್ಕೇನ್ ಮಾಡಿದ್ರೆ ಸರಿಯಾಗಬಹುದು?
ಏನು ಮಾಡಿದ್ರೆ ಅಂದ್ರೆ ಇವತ್ತಿನ ಸರ್ಕಾರಗಳು ಅದಕ್ಕೆಲ್ಲ ವ್ಯವಸ್ಥಿತವಾಗಿ ಇದನ್ನ ರೂಪುರೇಷೆ ಮಾಡಿ ಹಾಕ್ಬೇಕು. ಅವರು ಯಾವ ಥರ ಅಂದ್ರೆ ಇವಾಗ ಕೃಷಿಯಲ್ಲಿ ಖರ್ಚು ಸಿಕ್ಕಾಪಟ್ಟೆ ಬರ್ತಾ ಇದೆ.
ಯಾವ ತರ?
ಅದಕ್ಕೆ ಸರ್ಕಾರದಿಂದ ಏನಾದರೂ ನೆರವು ಅದನ್ನೆಲ್ಲ ಕೊಟ್ಟು ಯುವಕರನ್ನು ಹುರಿದುಂಬಿಸಿದರೆ ಅವರು ಏನಾದರೂ ಕೃಷಿಗೆ ಅವರ
ನಿಮ್ ಭಾಗದಲ್ಲಿ ಮಂಗನ ಕಾಟ ಇದೆಯಾ?
ಇಲ್ಲ ಇಲ್ಲ, ಮಂಗನ ಕಾಟ ಏನು ಇಲ್ಲ ಇಲ್ಲ.
ಈ ಕಡೆ ಇಲ್ಲ. ಮಲೆನಾಡ ಪ್ರದೇಶ ಭಾಗಗಳಲ್ಲಿ ಮಂಗನ ಕಾಟ ತುಂಬಾ ಇದೆ.
ತುಂಬಾ ಇದೆ, ಬೇರೆ ಕಡೆ ಎಲ್ಲ ಇದೆ.
ಈ ಕಡೆ ಆತರ ಏನಿಲ್ಲ.
ಇಲ್ಲ, ನಮ್ಮಲ್ಲಿ ಇಲ್ಲ ಇಲ್ಲ, ಸಂಕಷ್ಟ ನಮ್ಮಲ್ಲಿ ಈ ಕಾಡು ಪ್ರಾಣಿಗಳಿದ್ದು ಅದರದ್ದು ನಮ್ಮವೆಲ್ಲ ನಡುಕು ಜಮೀನು ಆಗುತ್ತದ.
ಮತ್ತೇನಿದೆ ಸಂಕಷ್ಟ ಅಂತ ಹೇಳಿದ್ರೆ?
ಹಂಗಾಗಿ ಯಾವುದೇ ಒಂದು ಸಂಕಷ್ಟ ಏನಿಲ್ಲ ಇವತ್ತು.
ಆರೋಗ್ಯವಾಗಿದ್ದೀರಿ, ಒಳ್ಳೆ ಕೃಷಿ ಮಾಡ್ತಾ ಇದ್ದೀರಿ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ದೊರಕಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣ ರಾಗಿ ಮಾಹಿತಿ ನೀಡಿದಂತಹ ಎಚ್ ಮಹೇಂದ್ರಪ್ಪನವರಿಗೆ ನಮ್ಮ ತಂಡದ ವತಿಯಿಂದ, ನಮ್ಮ ವೀಕ್ಷಕರ ವತಿಯಿಂದ, ಎಲ್ಲಾ ಕೃಷಿಕರ ವತಿಯಿಂದ ಅನಂತ ಅನಂತ ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ.
ಇವತ್ತಿನ ಕೃಷಿಕರು ಇವರಾಗಿದ್ದಾರೆ, ಮುಂದಿನ ಕೃಷಿಕರು ನೀವಾಗಬಹುದು. ಅಲ್ಲಿಯವರೆಗೆ ನಮ್ಮೊಂದಿಗೆ ನಿಮ್ಮ ಸಹಕಾರ ಹೀಗೆ ಇರಲಿ ಎಂದು ಆಶಿಸ್ತಾ ವಿರಾಮದೊಂದಿಗೆ ಜೈ ಹಿಂದ್, ಜೈ ಕರ್ನಾಟಕ.